Audio Jungle.
ಶೌಚಾಲಯವಿಲ್ಲದೆ ಪೊದೆಗಳ ಮೊರೆ ಹೋದ ಶಾಲಾ ವಿದ್ಯಾರ್ಥಿಗಳು. ಬಹುಪಾಲು ಬುಡಕಟ್ಟು ಜನಾಂಗದ ವಿದ್ಯಾರ್ಥಿಗಳಿರುವ ಶಾಲೆಗೆ ಮೂಲಭೂತ ಸೌಕರ್ಯದ ಕೊರತೆಯಿಂದಾಗಿ ಸೊರಗುತ್ತಿರುವ ಅರವತ್ತೆಂಟನೇ ವರ್ಷಕ್ಕೆ ಕಾಲಿಟ್ಟ ಸರ್ಕಾರಿ ಶಾಲೆ. ತಿಪಟೂರು ತಾಲೂಕಿನ ಕಿಬ್ಬನಹಳ್ಳಿ ಹೋಬಳಿಯ ಕರಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದಾಸೇಗೌಡನಹಟ್ಟಿಯ ಸರ್ಕಾರಿ ಶಾಲೆ ಬಹಳಷ್ಟು ವರ್ಷಗಳಿಂದ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಸೊರಗುತ್ತಿದೆ. ಶಾಲೆಯ ಸುತ್ತಮುತ್ತ ಬಹುಪಾಲು ಬುಡಕಟ್ಟು ಜನಾಂಗದವರು ವಾಸಿಸುತ್ತಿದ್ದು, ದಾಸೇಗೌಡನಹಟ್ಟಿಯ ಶಾಲೆಯಲ್ಲಿ ಬಹಳಷ್ಟು ವರ್ಷಗಳಿಂದ ಅಡಿಗೆ ಕೋಣೆ ಇಲ್ಲದೆ ತರಗತಿ ನಡೆಸುವ ಕೋಣೆಯಲ್ಲಿ ಅಕ್ಷರ ದಾಸೋಹದ ಯೋಜನೆ ಅಡಿ ವಿದ್ಯಾರ್ಥಿಗಳಿಗೆ ವಿತರಿಸುವ ಬಿಸಿ ಊಟ ತಯಾರು ಮಾಡಲಾಗುತ್ತಿದೆ. ದಾಸೇಗೌಡನಹಟ್ಟಿಯ ಶಾಲೆಯಲ್ಲಿ ಆರರಿಂದ ಏಳನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಹತ್ತೊಂಬತ್ತು ಜನ ಮಕ್ಕಳಿದ್ದು, ಇನ್ನು ಇದೇ ಶಾಲೆಗೆ ಒಂದು ಕಿಲೋಮೀಟರ್ ಅಂತರದಲ್ಲಿರುವ ಈರಲಗೆರೆ ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿಯವರೆಗೆ ಇಪ್ಪತ್ತ್ಮೂರು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ವಿಪರ್ಯಾಸವೇನೆಂದರೆ ಎರಡು ಶಾಲೆಗಳಿಗೂ ಒಂದೇ ಡೈಸ್ ನಂಬರ್ ಇರುವ ಕಾರಣದಿಂದಾಗಿ ಶಾಲೆಗೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದಕ್ಕೆ ಸಮಸ್ಯೆಯಾಗುತ್ತಿದೆ ಎನ್ನುತ್ತಾರೆ ಅಧಿಕಾರಿಗಳು. ಮಕ್ಕಳಿಗೆ ಸುಸಜ್ಜಿತವಾದ ಶೌಚಾಲಯವಿರದೆ ಬಯಲಲ್ಲಿ ಶೌಚಾಲಯ ಮಾಡುವಂತಹ ದುಸ್ಥಿತಿ ಉಂಟಾಗಿದೆ. ಶಾಲೆಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯಂತೂ ಇಲ್ಲವೇ ಇಲ್ಲ. ಗ್ರಾಮಕ್ಕೆ ಸರಬರಾಜು ಆಗಿ ಬರುವ ನೀರನ್ನೇ ಕುಡಿಯಲು ಮಕ್ಕಳು ಬಳಸಬೇಕು. ಶಾಲೆಯು ಮುಖ್ಯ ರಸ್ತೆಯ ಪಕ್ಕದಲ್ಲಿ ಇದ್ದು ಕಾಂಪೌಂಡ್ ವ್ಯವಸ್ಥೆ ಇಲ್ಲ, ಅಡಿಗೆ ಕೋಣೆ ವ್ಯವಸ್ಥೆ ಇಲ್ಲ. ದಯಮಾಡಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕೂಡಲೇ ಇತ್ತ ಗಮನ ಹರಿಸಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡಲು ಸೂಕ್ತವಾದ ವಾತಾವರಣ ಕಲ್ಪಿಸಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ.
ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಮಹಾಸಭಾದ ಜಿಲ್ಲಾಧ್ಯಕ್ಷರು, ನನ್ನ ಹೆಸರು ಉಜ್ಜಜ್ಜಿ ರಾಜಣ್ಣ ಅಂತೇಳಿ. ದಾರಿ ಮಾರ್ಗದಲ್ಲಿ ಹಿಂಗೆ ಹೋಗ್ಬೇಕಾದ್ರೆ ಈ ಶಾಲೆಗೆ ಭೇಟಿ ಕೊಟ್ಟಾಗ ಇಲ್ಲೆಲ್ಲ ಬಹುತೇಕ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಬುಡಕಟ್ಟಿಗೆ ಸೇರಿರ್ತಕ್ಕಂಥ ಜನಾಂಗಗಳ ಮಕ್ಕಳು ಕಿರಿಯ ಹಿರಿಯ ಪ್ರಾಥಮಿಕ ಪಾಠಶಾಲೆಯನ್ನು ಕಲಿತಾ ಇದ್ದಾರೆ. ಯೋಗ್ಯವಾಗಿರ್ತಕ್ಕಂಥ ಅಡುಗೆ ಕೋಣೆ ಇಲ್ಲ. ಈ ನಾಲ್ಕು ವರ್ಷಗಳ ಹಿಂದೆ ಅಡುಗೆಗೆ ಯಾವುದೋ ಪಕ್ಷಿ ಬಿತ್ತು ಅಂತೇಳಿ ಈಗ ತರಗತಿಯನ್ನು ನಡೆಸುವ ಕೊಠಡಿಯಲ್ಲೇ ಈಗ ನಾಲ್ಕು ವರ್ಷಗಳಿಂದ ಅಡುಗೆ ಮನೆಯನ್ನು ಮಾಡಿಕೊಂಡು ಆರನೇ ಕ್ಲಾಸ್ ತರಗತಿ ಮತ್ತು ಅಡುಗೆಯನ್ನು ಒಂದೇ ರೂಮ್ನಲ್ಲಿ ಮಾಡ್ತಾ ಮಾಡ್ತಾ ಇದ್ದಾರೆ. ಶೌಚಾಲಯ ಇಲ್ಲ. ಹೆಣ್ಮಕ್ಳು ಶೌಚಾಲಯಕ್ಕೆ ಹೋಗ್ಬೇಕು ಅಂತಂದರೆ ತಿಪ್ಪೆಗಳು, ರಸ್ತೆಗಳು, ಬೇಲಿ ಮರೆಗೆ ಶೌಚಾಲಯಕ್ಕೆ ಹೋಗಬೇಕು. ಮತ್ತು ಸರಿಯಾದಂಥ ಕಟ್ಟಡದ ವ್ಯವಸ್ಥೆ ಇಲ್ಲ. ಕಾಂಪೌಂಡು ಸ್ಯಾಂಕ್ಷನ್ ಆಗಿ ವರ್ಷ ಆದರೂ ಕೂಡ ಇದು ಕರಡಿ ಗ್ರಾಮ ಪಂಚಾಯತಿಗೆ ಸೇರುತ್ತೆ ಅಂತ ಹೇಳ್ತಾರೆ. ಕರಡಿ ಗ್ರಾಮ ಪಂಚಾಯತಿ ಇಲ್ಲಿವರೆಗೂ ಕೂಡ ಏನೋ ಒಂದು ಎಷ್ಟು ನೋಡಿ ನೀವೇ ಅದಿ ತೆಗೆದಂಗೆ ಮಾಡ್ಯವ್ರೆ ಬಿಟ್ಟರೆ ಅದನ್ನು ಕಾಂಪೌಂಡ್ ನಿರ್ಮಾಣಕ್ಕೆ ಸೂಕ್ತ ಅಗತ್ಯ ಕ್ರಮವನ್ನು ತಗೊಂಡೇ ಇಲ್ಲ.
ಇಲ್ಲಿಯ ತಹಶೀಲ್ದಾರರು ಮತ್ತು ಉಪವಿಭಾಗಾಧಿಕಾರಿಗಳು ಸುಮಾರು ಈಗ ಶಾಲೆ ಪ್ರಾರಂಭ ಆಗೋಂಥ ಸಂದರ್ಭದಲ್ಲಿ ಎಲ್ಲ ಶಾಲೆಗಳಲ್ಲೂ ಶೌಚಾಲಯ, ನೀರು, ಅಡುಗೆ ಮನೆ ಚೆನ್ನಾಗಿರಬೇಕು ಅಂತೇಳಿ ಎಲ್ಲ ಶಿಕ್ಷಕರಿಗೆ ಏನು ದೂರವಾಣಿ ಮೂಲಕ ಸಭೆ ಕರೆದು ತಿಳಿಸಿದ್ದಾರೆ. ಆದ್ರೆ ನೋಡ್ರೆ ಶಾಲೆ ಪ್ರಾರಂಭ ಆಗಿ ಮೂರ್ನಾಲ್ಕು ತಿಂಗಳಾದರೂ ಕೂಡ ಇಲ್ಲಿ ಶೌಚಾಲಯ ಇಲ್ಲ ಅಂತಂದರೆ ಮಕ್ಕಳು ರಸ್ತೆಯನ್ನು ದಾಟ್ಕೊಂಡು ಶೌಚಕ್ಕೆ ಹೋಗುವಂಥ ದಾರುಣವಾದಂಥ ಸ್ಥಿತಿ ಇದೆ. ಅಲ್ಲಿಗೆ ಇದು ಏನು ತೋರಿಸುತ್ತೆ? ಈ ತಾಲ್ಲೂಕು, ಈ ತಾಲ್ಲೂಕಿನ ಆಡಳಿತ, ಈ ತಾಲೂಕಿನ ಶಿಕ್ಷಣ ಶೈಕ್ಷಣಿಕವಾಗಿ ಎಷ್ಟು ನಿರ್ಲಕ್ಷ್ಯತನಕ್ಕೊಳಗಾಗಿದೆ ಅನ್ನೋದನ್ನು ಇದಕ್ಕೊಂದು ಸಾಕ್ಷ್ಯ ಆಗೋ ರೀತಿಯಲ್ಲಿ ತೋರ್ತೈತೆ. ಇದನ್ನು ಈ ಸಂಬಂಧಪಟ್ಟಂಥ ಉಪವಿಭಾಗಾಧಿಕಾರಿ ಭೇಟಿ ನೋ ನೀಡಿ ಇಲ್ಲಿ ಈ ಶಾಲೆಗೆ ಕಾಂಪೌಂಡ್ ವ್ಯವಸ್ಥೆ ಮಾಡಬೇಕು, ಮತ್ತು ಹೆಣ್ಮಕ್ಳು ವಿಶೇಷವಾಗಿ ಆ ಶೌಚಾಲಯಕ್ಕೆ ಅನುಕೂಲ ಮಾಡಬೇಕು. ಮಕ್ಕಳು ತಿಪ್ಪಿಗೆ ಹೋಗಿ ಶೌಚಾಲಯಕ್ಕೆ ಮ ತಿಪ್ಪೆ ಬೇಲಿ ಮರೆಗೆ ಹೋಗೋದನ್ನು ತಪ್ಪಿಸ್ಬೇಕು ಅಂತೇಳಿ ನಾನು ಜಿಲ್ಲಾಧ್ಯಕ್ಷನಾಗಿ ಆಗ್ರಹಿಸ್ತಾ ಇದ್ದೀನಿ, ಒತ್ತಾಯ ಪಡಿಸ್ತಾ ಇದ್ದೀನಿ.